ನಗರದ ಡಿವಿಜಿ ಗಡಿಭವನದಲ್ಲಿ ನಡೆದ ಸರ್ಕಾರಿ ಗ್ರಾಮೀಣ ಶಾಲಾ ಶಿಕ್ಷಕರ ಸಂಘ ಹಾಗೂ ಸರ್ಕಾರಿ ಪ್ರಾಥಮಿಕ ಪದವೀಧರ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ನಡೆದ ಕಲಿಕಾ ಬಲವರ್ಧನೆ ಕಾರ್ಯಾಗಾರಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಉದ್ಘಾಟನೆ ಮಾಡಿದ ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಜೋಗಲಕಾಷ್ಟಿ ಮುನೀಶ್ ಅವರು, ಎನ್ಆರ್ಎಸ್ ಸತ್ಯಣ್ಣ, ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ಉತ್ತನೂರು ಅರುಣ್, ಗ್ರಾಮೀಣ ಶಿಕ್ಷಕರ ಸಂಘದ ಅಧ್ಯಕ್ಷ ಧನಂಜಯ್, ಪದವೀಧರ ಶಿಕ್ಷಕರ ಸಂಘದ ಅಧ್ಯಕ್ಷ ಚೆನ್ನಪ್ಪ, ಎಸ್ಸಿ ಎಸ್ಟಿ ಸಂಘದ ಅಧ್ಯಕ್ಷ ರಘು, ಉರ್ದು ಶಿಕ್ಷಕರ ಸಂಘದ ಅಧ್ಯಕ್ಷ ಫೈಜುಲ್ಲಾ, ಮಹಿಳಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಶಾಂತಮ್ಮ, ಸಿಆರ್ಪಿಗಳು, ಬಿಆರ್ಪಿಗಳು, ಎಲ್ಲ ಸಂಘದ ಪದಾಧಿಕಾರಿಗಳು, ಜೆಎಸ್ ಮಂಜು, ವಾಸಪ್ಪ, ಸಿರಾಜ್ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.
ಇವತ್ತು ಕರ್ನಾಟಕ ಸರ್ಕಾರಿ ಗ್ರಾಮೀಣ ಶಿಕ್ಷಕರ ಸಂಘ ಮುಳಬಾಗಿಲು ಹಾಗೂ ಪದವೀಧರ ಶಿಕ್ಷಕರ ಸಂಘ ಮುಳಬಾಗಿಲು ಏನು ಆಯೋಜನೆ ಮಾಡಿದೆ ಕಲಿಕಾ ಬಲವರ್ಧನೆ ಅಂತ, ಆ ಒಂದು ನಾನು ಒಂದು ಸ್ಪೀಚನ್ನು ಕೇಳಿದೆ. ಯಾರು ಸರ್ ಅವರು? ಆ, ಗಂಗಪ್ಪ ಸರ್ ಅವರು. ನಿಜವಾಗ್ಲೂ ಶಿಕ್ಷಣದಲ್ಲಿ ಶಿಕ್ಷಣದ ಮೌಲ್ಯವರ್ಧನೆ, ಶಿಕ್ಷಣದಲ್ಲಿ ಒಂದು ಕಲಿಕೆಯ ಸಾಮರ್ಥ್ಯವನ್ನ ಹೆಚ್ಚು ಮಾಡಲು, ಬಲವರ್ಧನೆ ಮಾಡಲು ಸರ್ಕಾರ ಹಾಕಿಕೊಂಡಿರುವಂಥ ಆಯೋಜನೆಗಳು ಆ, ಎಲ್ಲ ಕೂಡ ಅವರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು ಅಂದ್ರೆ, ಅದೆಲ್ಲ ನಿಜವಾಗ್ಲೂ ನಿಮಗೆಲ್ಲ ಅದು ಟೀಚಿಂಗ್ಸ್ ಆಗಿರುತ್ತೆ, ಕಾರ್ಯಕ್ರಮಗಳೆಲ್ಲ ನಡೆದಿರ್ತವೆ. ಸೊ ಇಂಥ ಕಾರ್ಯಕ್ರಮಕ್ಕೆ ಆ, ನಮ್ಮನ್ನ ಆ, ಕರೆಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೇದಿಕೆ ಮೇಲೆ ಹಂಚಿಕೊಂಡಿದ್ದಾರೆ ನಮ್ಮ ಆ, ಸತ್ಯಣ್ಣವರು, ಎನ್ ಆರ್ ಎಸ್ ಹಾಗೂ ಆ, ಹಲವಾರು ಶಾಲೆಗಳಿಗೆ ಅವರು ಕೂಡ ಆ, ತುಂಬಾ ದಾನಿಗಳಾಗಿದ್ದಾರೆ. ಅದೇ ಜೊತೆಗೆ ನಮ್ಮ ಮಿತ್ರರಾದಂಥ ಅರುಣ್ ಸರ್ ಅವರು ಹಾಗೂ ಆ, ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಉರ್ದು ಶಿಕ್ಷಕ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮತ್ತೆ ಆ, ಮಹಿಳಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಹಲವಾರು ಸಂಘ ಸಂಸ್ಥೆಗಳು, ಎಸ್ ಸಿ ಎಸ್ ಟಿ ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಶಿಕ್ಷಕರು, ಪ್ರತಿಯೊಬ್ಬರಿಗೂ ಕೂಡ ನಾನು ಆ, ಏನೋ ಹೆಸರು ತಗೊಳ್ಳದೆ ಪ್ರತಿಯೊಬ್ಬರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ಗೌರವವನ್ನು ಆ, ತಿಳಿಸುತ್ತಾ, ಈಗಾಗಲೇ ನಾವು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆ ಈ ತಾಲೂಕಿನಲ್ಲಿ ನಿರಂತರ ಸೇವೆಯನ್ನು ಮಾಡ್ತಾ ಇದ್ವಿ. ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಶಾಲೆಗಳು ಉಳಿಬೇಕು, ಅವುಗಳನ್ನ ಬೆಳೆಸಬೇಕು. ಅದ ಅದೇನಂತಂದ್ರೆ ಅದರ ಒಂದು ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ, ಆ ಲೋಕಲ್ ಕಮ್ಯುನಿಟಿ ಅವರ ಜವಾಬ್ದಾರಿ ಆಗಿರುತ್ತೆ. ಇವತ್ತು ಕಟ್ಟ ಕಡೆಗೂ ಕೂಡ ನಾವು ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಎಜುಕೇಶನ್ ಅನ್ನ ತಲುಪಿಸಬೇಕು. ಅದು ಸಂವಿಧಾನಿಕ ಹಕ್ಕು, ಕಾನ್ಸ್ಟಿಟ್ಯೂಷನಲ್ ರೈಟ್. ಆ ರೈಟ್ ಅನ್ನ ಎತ್ತಿ ಹಿಡಿಯುವಂತ ಒಂದು ಶಕ್ತಿ ಎಲ್ಲ ಶಿಕ್ಷಕರಲ್ಲಿದೆ. ಆಗ ಪ್ರತಿಯೊಬ್ಬರಿಗೂ ಶಿಕ್ಷಣ ದೊರಕಬೇಕಂದ್ರೆ ಪ್ರತಿಯೊಬ್ಬರು ಈ ದೇಶ.
ಉತ್ತಮ ನಾಗರಿಕರಾಗಬೇಕಂತಂದ್ರೆ ಕೊನೆಯ ವ್ಯಕ್ತಿ ಕೂಡ ಶಿಕ್ಷಣ ದೊರಕಬೇಕು. ಆ ಒಂದು ಕೊನೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ಕೊಡ್ತಾ ಇರುವಂತ ಏಕೈಕ ಸಂಸ್ಥೆ ಅಂತಂದ್ರೆ ಅದು ಸರ್ಕಾರಿ ಸರ್ಕಾರಿ ಶಾಲೆಗಳು ಮಾತ್ರ. ಈಗ ಏನು ಮಿಡಲ್ ಕ್ಲಾಸ್ ಪೀಪಲ್ ಎಲ್ಲ ಕೂಡ ಇವತ್ತೇನ್ ಮಾಡ್ತಾರೆ ಅಂದ್ರೆ, ಏನೋ ಒಂದು ಕಷ್ಟಪಟ್ಟು ಸಾಲ ಗೀಲ ಮಾಡಿ ಸರ್ಕಾರಿ ಶಾಲೆಗಳ ಮೇಲೆ, ಸಾರಿ, ಖಾಸಗಿ ಶಾಲೆಗಳ ಮೇಲೆ ವ್ಯಾಮೋಹ ಬೆಳೆಸ್ಕೊಂಡು ಅಲ್ಲಿ ಸಾಲ ಗೀಲ ಮಾಡಿ ಮಕ್ಕಳನ್ನು ಕಳಿಸುವಂತ ಪರಿಸ್ಥಿತಿ ಆಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಏನು ಅಡ್ಮಿಷನ್ಸ್ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಈಗ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ರೀತಿ ಅಂತಂದ್ರೆ ತುಂಬಾ ಬಡತನದ ರೇಖೆ ಲಾಸ್ಟ್ ಅಲ್ಲಿರುವಂತ ವ್ಯಕ್ತಿ ಅಂತ ನಾವು ಕರಿಬಹುದು. ಅಂತವ್ರ ಮಕ್ಕಳು ಮಾತ್ರ ಇವತ್ತು ಬರುವಂತ ಪರಿಸ್ಥಿತಿ ಆಗಿದೆ. ಇದನ್ನೆಲ್ಲ ನಾವು ಡೆವಲಪ್ಮೆಂಟ್ ಮಾಡಿ ಖಾಸಗಿ ಶಾಲೆಗಳು ಕೂಡ ಹೋಲಿಸ್ಕೊಂಡ್ರೆ ಸರ್ಕಾರಿ ಶಾಲೆಗಳು ಏನು ಕಡಿಮೆ ಇಲ್ಲ ಅಂತ ನಾವು ತೋರಿಸ್ಕೋಬೇಕಂತಂದ್ರೆ ಸರ್ಕಾರಿ ಶಾಲೆಗಳನ್ನು ಮೊದಲು ನಾವು ಉಳಿಸ್ಕೋಬೇಕು, ಡೆವಲಪ್ಮೆಂಟ್ ಮಾಡಬೇಕು, ಬೆಳೆಸ್ಕೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಬೆಳೆಸ್ಬೇಕಂದ್ರೆ ಏನೆಲ್ಲ ಮಾಡ್ಬೇಕಾಗುತ್ತೆ? ಮೊದಲಿಗೆ ಫಿಸಿಕಲ್ ಡೆವಲಪ್ಮೆಂಟ್ ನಾವು ಮಾಡ್ಬೇಕಾಗುತ್ತೆ. ಸರ್ಕಾರಿ ಶಾಲೆಗಳನ್ನ ಸುಣ್ಣ ಬಣ್ಣ ಮಾಡೋದಾಗಿರ್ಬೋದು, ಏನಾದ್ರೂ ಸೋರ್ತಾ ಇದ್ರೆ ಅದನ್ನ ರೆಡಿ ಮಾಡಿಸೋದಾಗಿರ್ಬೋದು, ಅಥವಾ ಮಕ್ಕಳು ನೆಲದ ಮೇಲೆ ಕೂತ್ಕೊಳ್ತಾ ಇದ್ರೆ ಅವ್ರಿಗೆ ಡೆಸ್ಕ್ಗಳನ್ನು ಕೊಡೋದಂತಾಗಿರ್ಬೋದು, ಅಥವಾ ಟೈಲ್ಸ್ ಅನ್ನು ಹಾಕೊಡೋದಂತಾಗಿರ್ಬೋದು, ಮತ್ತೆ ಅದಕ್ಕೆ ಚಿಲಿಕೆ ಕಲಿಕೆಯನ್ನು ಉತ್ಸಾಹ ಮಾಡಲಿಕ್ಕೆ ಅಥವಾ ಬಲವರ್ಧನೆ ಮಾಡಲಿಕ್ಕೆ ನಲಿಕಲಿ ಟೇಬಲ್ಸ್ ಕೊಡುವಂಥದ್ದಾಗಿರ್ಬೋದು, ಸ್ಮಾರ್ಟ್ ಕ್ಲಾಸಸ್ ಅಲ್ಲಿ ಮಕ್ಕಳು ಕಲಿಬೇಕಂತಂದ್ರೆ ಟಿವಿಗಳನ್ನು ಕೊಡ್ಬೋದು, ಸ್ಮಾರ್ಟ್ ಕ್ಲಾಸಸ್ ಅನ್ನ ನಾವು ಕೊಡುವಂತಾಗ್ಬೋದು. ಇದೆಲ್ಲ ಕೂಡ ನಾವು ರಿಸೋರ್ಸಸ್ ಅನ್ನ ಸರ್ಕಾರಿ ಶಾಲೆಗಳಿಗೆ ಒದಗಿಸಿಕೊಟ್ಟಾಗ ಮಕ್ಕಳು ಈಸಿಯಾಗಿ ಮಕ್ಕಳು ಶಾಲೆಗೆ ಓಡ್ ಬರ್ತವೆ, ಕಲಿತವೆ. ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ನಮ್ಮ ಶಾಲೆ ನಾವು ಹೋಗ್ಬೇಕು ಅನ್ನೋದು ಒಂದು ಖುಷಿ, ಆ ಒಂದು ವಾತಾವರಣ ಶಾಲೆಯಲ್ಲಿ ಕ್ರಿಯೇಟ್ ಆದ್ರೆ ಮಕ್ಕಳು ಓಡ್ ಬರ್ತವೆ, ದಾಖಲಾತಿ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ನಾವು ಒಂದು ಎರಡು ವರ್ಷದಿಂದ ನಾವು ಏನೆಲ್ಲ ಸೇವೆ ಮಾಡಿದ್ವಿ. ಎಲ್ಲಾ ಶಾಲೆಗಳು ಅಂತ ಹೇಳಕ್ ಬರೋದಿಲ್ಲ, ಕೆಲವೊಂದು ಶಾಲೆಗಳನ್ನು ನಾವು ಕೀನ್ ಆಗಿ ಅಬ್ಸರ್ವ್ ಮಾಡಿದ್ವಿ. ದಾಖಲಾತಿ ಸಂಖ್ಯೆ ಸ್ವಲ್ಪ ಸ್ವಲ್ಪ ಇನ್ಕ್ರೀಸ್ ಆಗ್ತಿದೆ. ಒಂದೇ ಸರಿ ಇನ್ಕ್ರೀಸ್ ಆಗ್ತಿದೆ ಅಂತ ಹೇಳಕ್ ಬರಲ್ಲ. ಒಂದೇ ಸರಿ ಹತ್ತು ಜನ ಜಾಯ್ನ್ ಆದ್ರೆ, ಒಂದೇ ಸರಿ ಇಪ್ಪತ್ತು ಮಕ್ಕಳು ಜಾಯ್ನ್ ಆದ್ರೆ ಅಂತ ಹೇಳಕ್ ಬರೋದಿಲ್ಲ. ನಾವು ಸರ್ಕಾರಿ ಶಾಲೆಗಳನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ರೆ ಅಲ್ಲಿ ಕಲಿಕೆಯ ಸಾಮರ್ಥ್ಯ ಜಾಸ್ತಿ ಆಗ್ತಾ ಇದ್ರೆ ಮಕ್ಕಳು ಒಂದಲ್ಲ ಒಂದು ವರ್ಷ ಆಕರ್ಷಿತರಾಗ್ತಾರೆ, ಜಾಯ್ನ್ ಆಗ್ತಾರೆ, ದಾಖಲಾತಿ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಶಾಲೆಗಳು ಉಳಿಸ್ಕೊಳ್ಳುವಂತ ಪರಿಸ್ಥಿತಿ ನಮಗೆ ಒದಗಿ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ವಿ. ನಾನು ಈಗಾಗಲೇ ತಾಲೂಕಲ್ಲಿ ಯೂನಿಫಾರ್ಮ್ಸ್ ಎಲ್ಲ ಕೊಡ್ತಿದ್ವಿ. ಈಗ ನಲಿಕಲಿ ಚೇರ್ಸು, ಟೇಬಲ್ಸು, ಪೇಂಟಿಂಗ್ ಇದೆಲ್ಲ ಕೂಡ ನಿರಂತರವಾಗಿ ನಾವು ಮಾಡ್ತಾನೆ ಇದ್ದೀವಿ. ಇನ್ನೂ ಹಲವಾರು ಶಾಲೆಗಳು, ಎಲ್ಲಾ ಶಾಲೆಗಳು ಕೂಡ ಒಂದೇ ವರ್ಷದಲ್ಲಿ ತಲುಪಿಸ್ಬೇಕು ಅಂತ ಕೂಡ ಆಸೆ ಇದೆ, ಬಟ್ ಆಗೋದಿಲ್ಲ. ಹಂತ ಹಂತವಾಗಿ ನಾವು ಮಾಡ್ತಾ ಇದೀವಿ. ಅವೆಲ್ಲ ಕೂಡ ಆ, ಇಷ್ಟೆಲ್ಲ ರೀಚ್ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಎಲ್ಲ ಶಿಕ್ಷಕರು, ಪ್ರತಿಯೊಂದು ಶಾಲೆಯ ಶಿಕ್ಷಕರು ಕೂಡ ಸಹಕಾರ ನಮಗೆ ನಿಜವಾಗ್ಲೂ ಅಭೂತಪೂರ್ವವಾಗಿ ನಮಗೆ ಸಿಗ್ತಾ ಇದೆ. ನಿಜವಾಗ್ಲೂ ಆ ಶಿಕ್ಷಕರಿಗೆ ನಾವು ಚಿರಋಣಿಯಾಗಿರ್ತೀವಿ. ಯಾಕಂತಂದ್ರೆ ಯಾವುದೇ ಸಂಘ ಸಂಸ್ಥೆ ಬಂದು ತಾಲೂಕಿನಲ್ಲಿ ಕೆಲಸ ಮಾಡ್ಬೇಕಂತಂದ್ರೆ ಮೊದಲಿಗೆ ನಮಗೆ ಸಹಕಾರ ಬೇಕಾಗಿರೋದು ಶಿಕ್ಷಣ ಇಲಾಖೆಯಿಂದ, ಶಿಕ್ಷಕರ ಕಡೆಯಿಂದ, ಆ ಲೋಕಲ್ ಕಮ್ಯುನಿಟಿ ಕಡೆಯಿಂದ. ಇದೆಲ್ಲ ಕೂಡ ನಮ್ಮ ಸಂಸ್ಥೆಗೆ ನಮಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನನ್ಗೆ ಖುಷಿ ಆಗ್ತಾ ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಇನ್ನೂ ಮುಂದಿನ ಹಂತಗಳಲ್ಲಿ ಶಿಕ್ಷಣದಲ್ಲಿ ಒಂದು ಕ್ರಾಂತಿ ಕೂಡ ನಾವು ಮಾಡಬಹುದು ಅಂತ ನಾವು ಹೇಳ್ಬೋದು. ಆ ಕ್ರಾಂತಿಯನ್ನು ಮಾಡ್ಲಿಕ್ಕೆ, ಆ ಕ್ರಾಂತಿ ಮಾಡುವಂತ ಆಲೋಚನೆ ಕೂಡ ನಿಮ್ಮಲ್ಲಿ ಇರಬೇಕಾಗುತ್ತೆ. ಶಿಕ್ಷಣದಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು ಅಂತ ಆಲೋಚನೆ ನಿಮ್ಮಲ್ಲಿದ್ದಾಗ ಖಂಡಿತವಾಗ್ಲೂ ನಾವೆಲ್ಲ ಕೂಡ ಕೈ ಜೋಡಿಸಿ. ಸತ್ಯಣ್ಣವರೆಲ್ಲ ಕೂಡ ಶಿಕ್ಷಣದಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಅರುಣ್ ಸರ್ ಅವರು ಪಾಲ್ಗೊಳ್ತಾ ಇದ್ದಾರೆ. ಇನ್ನೂ ಹಲವಾರು ದಾನಿಗಳೆಲ್ಲ ಕೂಡ ಇದ್ದಾರೆ. ಯಾರೇ ದಾನಿ ಆದ್ರೂ ಕೂಡ ನಾವೊಂದು ಮಾತು ಕಲ್ತಿದ್ದೀವಿ, ದಾನಿಗಳ ಹತ್ರ ಸಹಾಯ ಪಡಬೇಕಂತಂದ್ರೆ ನಾಚಿಕೆಯನ್ನ ಬಿಡಬೇಕು ಅಂತ ನಾವು ಕಲ್ತಿದ್ದೀವಿ. ಹಾಗಾಗಿ ಯಾರೇ ದಾನಿ ಆದ್ರೂ ಕೂಡ ಶಿಕ್ಷಕರು ಹೋಗಿ ಸರ್ಕಾರಿ ಶಾಲೆಗೆ ಏನಾದ್ರು ಬೇಕಂತಂದ್ರೆ ಪಟ್ಟಂತ ಹೋಗಿ ಕೇಳಬೇಕಾಗುತ್ತೆ. ಒಂದಲ್ಲ ಎರಡು ಸರಿ ಕೇಳಿ ಆ ದಾನಿಗಳಿಂದ ಸಪೋರ್ಟ್ ತಗೊಂಡು ಶಿಕ್ಷಣ ಆ, ಶ- ಇನ್ನು ಶ- ಶಾಲೆಯನ್ನು ನಾವು ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ. ಆ ಆಲೋಚನೆ ನಿಮ್ಮಲ್ಲಿ ಇರ್ತವೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಇಷ್ಟೆಲ್ಲ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತೆ ಎಲ್ಲ ಶಿಕ್ಷಕ ಬಳಗದವರಿಗೆ, ಶಿಕ್ಷಕ ವೃಂದದವರಿಗೆ, ಎಲ್ಲ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಹಲವಾರು ಆ, ಹಿಂಗೆ ಏನು ಇನ್ನೂ ಸಮರ್ಥ ವ್ಯಕ್ತಿಗಳಿದ್ದಾರೆ ಇಲ್ಲಿ ಶಿಕ್ಷಣದ ಬಗ್ಗೆ ಟೀಚ್ ಮಾಡುವಂಥವ್ರು ಮತ್ತೆ ಭಾಷಣ ಮಾಡುವಂಥ ಹಲವಾರು ವ್ಯಕ್ತಿಗಳು ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೆಲ್ಲ ಕೂಡ ಅವಕಾಶ ಒದಗಿ ಬರಬೇಕು. ಆ ಒಂದು ಉದ್ದೇಶದಿಂದ ನನ್ನ ಚಿಕ್ಕ ಭಾಷಣವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.